ಗೌರಿ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ ಅಲ್ವಾ? ಈ ಸಲ ನಾವು ಏನಾದರೂ ಡೆಕೋರೇಷನ್ ಮಾಡಬೇಕು ಅಂತ ಶುರು ಮಾಡಿದ್ವಿ. ಸ್ಟಾರ್ಟಿಂಗ್ ಏನೂ ಐಡಿಯಾ ಬರಲಿಲ್ಲ. ಹಾಗೆ ಮಾಡ್ಕೊತ ಮಾಡ್ಕೊತ ಹೋದಾಗ ಗಿಡ ಮಾಡಬೇಕು ಅನ್ನೋದು ತಲೆಯಲ್ಲಿ ಬಂತು. ಗಿಡಕ್ಕೆ ಹ್ಯಾಂಗಿಂಗ್ಸ್ ರೆಡಿ ಮಾಡ್ಕೊಂಡ್ವಿ ಈ ಥರ. ಹಾಡ್ತಾ ಹಾಡ್ತಾ ರಾಗ ಅಂತಾರಲ್ಲ, ಅದೇ ಥರ. ನಾವು ಸ್ಟಾರ್ಟಿಂಗ್ ಮಾಡಿದಾಗ ಏನು ಐಡಿಯಾ ಇದ್ದಿದ್ದಿಲ್ಲ. ಮಾಡ್ತಾ ಹೋಗ್ತಾ ಇದ್ದಂಗೆ ತುಂಬ ಡಿಫ್ರೆಂಟಾಗಿ ಹ್ಯಾಂಗಿಂಗ್ಸ್ ಮಾಡಿದ್ವಿ. ಇಲ್ಲಿದ್ದಾವೆ ನೋಡಿ ಈ ಥರ. ತುಂಬಾ ಕಲರ್ಫುಲ್ ಆಗಿದ್ವಿ ಇವೆಲ್ಲ. ಆಮೇಲೆ ಇವನ್ನೆಲ್ಲ ಗಿಡಕ್ಕೆ ಫಿಕ್ಸ್ ಮಾಡಿದ್ವಿ ಈ ಥರ. ನಮ್ಮ ಗೌರಿ ಕೂಡೋ ಪೀಠನೂ ರೆಡಿ ಆಯಿತು. ಆ ಗಿಡನೂ ಅಲ್ಲಿಟ್ವಿ. ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಫೈನಲಿ ಎಲ್ಲ ರೆಡಿ ಆಯಿತು. ಕಳಸ, ದೀಪ, ನಮ್ಮ ಗೌರಿ. ಅದೇ ರೀತಿ ಈ ಗೌರಿ ದಾರನೂ ರೆಡಿ ಮಾಡ್ಕೊಂಡ್ವಿ. ರಂಗೋಲಿ ಪೂಜೆಗೆ ರಂಗೋಲಿ ಹಾಕ್ಕೊಂಡ್ವಿ. ಆಮೇಲೆ ಗೌರಿಗೆ ಮರದ ಬಾಗ್ನ ರೆಡಿ ಮಾಡ್ಕೊಂಡ್ವಿ. ಇದೆಲ್ಲ ಹಿಂದಿನ ದಿನದ ಪ್ರಿಪ್ರೇಷನ್.